ವೀಕ್ಷಕರಿಗೆ ನಮಸ್ಕಾರ. ಲಲಿತಾಸಹಸ್ರನಾಮದ 13ನೇ ಶ್ಲೋಕ. ಹಿಂದಿನ ಶ್ಲೋಕದಲ್ಲಿ ಮಾಂಗಲ್ಯದ ಬಗ್ಗೆ ವರ್ಣನೆ ಮತ್ತು ಶ್ಲೋಕ ಎರಡೂ ತಿಳಿದುಕೊಂಡಿದ್ದೀರಾ. ಈಗ 13ನೇ ಶ್ಲೋಕಕ್ಕೆ ಹೋಗೋಣ. ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತ ರತ್ನಗ್ರೈವೇಯ ಚಿಂತಾಕ ಲೋಲ ಮುಕ್ತಾ ಫಲಾನ್ವಿತ. ಆ ಮಹಾಮಾತೆಯ ಭುಜಗಳಿಗೆ ಚಿನ್ನದ ಕೇಯೂರಗಳು ಅಪೂರ್ವವಾದ ಶೋಭೆಯನ್ನು ತಂದುಕೊಡುತ್ತದೆ. ಸ್ತ್ರೀ ಪುರುಷರು ಹೇರಳವಾಗಿ ಆಭರಣಗಳನ್ನು ಹಿಂದಿನ ಕಾಲದಲ್ಲಿ ಧರಿಸುತ್ತಿದ್ದರು. ಸ್ತ್ರೀಯರ ತಲೆಯ ಮೇಲ್ಭಾಗದ ಹಣೆಯ ಸ್ವಲ್ಪ ಹಿಂದೆ ಇದ್ದು ಪಿಂಗಳ ಸುಷುಮ್ನ ನಾಡಿಗಳು ಸಂಧಿಸುವ ಸ್ಥಳಕ್ಕೆ ಮೇಲ್ಭಾಗದಲ್ಲಿ ಸಹಸ್ರಾರ ಚಕ್ರದ ಹಿಂದಕ್ಕೆ ಚಿನ್ನದ ಗುಂಡುಗಳು, ಮುತ್ತುಗಳು, ಹವಳಗಳು, ಹೀಗೆ ಪಟ್ಚಕ್ರಗಳಿಗೆ ಆಯಾ ನಾಡಿ ಮಂಡಲ ಪ್ರದೇಶದಲ್ಲೂ ಶರೀರದಲ್ಲಿನ ಷಟ್ಚಕ್ರಗಳಿಗೆ ಅನುಸಂಧಾನವಾಗಿರುವ ಅವಯವ ಸ್ಥಳಗಳಲ್ಲಿಯೂ ಆಯಾ ಆಭರಣಗಳನ್ನು ಧರಿಸುತ್ತಿದ್ದರು. ಕಾರಣವೇನೆಂದರೆ ಆ ನಾಡಿ ಮಂಡಲದ ಮಿಡಿತ ಕ್ರಮಬದ್ಧವಾಗುವಂತೆ, ಪವಿತ್ರವಾಗಿರುವಂತೆ ಚಿನ್ನದ ಆಭರಣಗಳ ರೂಪದಲ್ಲಿ ಕಾಪಾಡುತ್ತಿದ್ದರು. ಮೂಗಿಗೆ ಧರಿಸುವ ಮೂಗುತಿ, ಬುಲಾಕು ಮುಂತಾದವುಗಳು ಶ್ವಾಸ ಸಂಬಂಧವಾದ ಕಾಯಿಲೆಗಳನ್ನು ತಡೆಗಟ್ಟಲು ಒಳಕ್ಕೆ ಎಳೆದುಕೊಳ್ಳುವ ಗಾಳಿಯನ್ನು ಶೋಧಿಸಿ ಪರಿಶುದ್ಧಗೊಳಿಸಿ ಪವಿತ್ರತೆಯನ್ನುಂಟು ಮಾಡಲು ಸಹಕರಿಸುವಂತಹವು. ಕಿವಿಯಲ್ಲಿ ಧರಿಸುವ ವಿವಿಧ ಕರ್ಣಾಭರಣಗಳೂ ಅಷ್ಟೆ. ಚಿನ್ನದ ಬೆಲೆ ಗಗನಕ್ಕೇರಿರುವ ಈ ಕಾಲದಲ್ಲಿ ಎಲ್ಲ ಆಭರಣಗಳನ್ನು ಧರಿಸುವುದು ಸಾಧ್ಯವಾಗುವುದಿಲ್ಲ. ಸಾಧ್ಯವಾಗದೇ ಹೋದರೂ ಸಹ ಸೌಮಾಂಗಲ್ಯಕ್ಕೂ ಆರೋಗ್ಯಕ್ಕೂ ಸೌಭಾಗ್ಯ ಸೂಚಕವೂ ಆಗಿರುವ ಓಲೆ, ಮೂಗುತಿ ಮುಂತಾದವುಗಳನ್ನು ಧರಿಸುವುದು ಶುಭಪ್ರದವಾದುದು. ಅವು ಹಳೆಯ ಥರವೆಂದು ಭಾವಿಸದೆ ತಮಗಿಷ್ಟ ಬಂದ ನಮೂನೆಗಳಲ್ಲಿ ಮಾಡಿಸಿ ಧರಿಸಬಹುದು. ಮಹಾಮಾತೆಯ ಕೊರಳಲ್ಲಿನ ಮೂರೆಳೆಯ ಹಾರವಿದೆ. ಒಂದೆಳೆ ನವರತ್ನದಿಂದ ಕೂಡಿದೆ. ಇವು ಆರೋಗ್ಯಕ್ಕೆ, ಸೌಭಾಗ್ಯಕ್ಕೆ, ಸಂಪತ್ತಿಗೆ ಚಿಹ್ನೆ. ಮತ್ತೊಂದು ವರಸೆ ಅಥವಾ ಎಳೆಯಲ್ಲಿ ಮುತ್ತುಗಳಿವೆ. ಅವೆರಡನ್ನೂ ಜೋಡಿಸುತ್ತಾ ಚಿಂತಾಕವೆನ್ನುವ ಪದಕವು ರಾರಾಜಿಸುತ್ತಿದೆ. ಮತ್ತೊಂದು ಎಳೆ ಚಿನ್ನದಿಂದ ಮಾಡಿದುದು. ಒಟ್ಟು ಮೂರು ಎಳೆಯ ಹಾರವನ್ನು ಅಮ್ಮನವರ ಕತ್ತನ್ನು ಅಲಂಕರಿಸಿದೆ. ಅದು ಕೇವಲ ಆಭರಣ ಮಾತ್ರ ಅಲ್ಲವೇ ಅಲ್ಲ. ನವರತ್ನಗಳು ನವಾವರಣಗಳಿಗೆ ಚಿಹ್ನೆಯಾದರೆ ಸ್ವಚ್ಛತೆಗೆ ಮತ್ತೊಂದು ರೂಪ ಮುತ್ತುಗಳು.
ಚಿಂತಾಕವು ಭಕ್ತರ ಪಾಲಿಗೆ ಚಿಂತಾಮಣಿಯಾಗಿ ಆಧ್ಯಾತ್ಮಿಕ ಔನ್ನತ್ಯವನ್ನು ಪ್ರಸಾದಿಸುತ್ತಾ ಅವರ ಭಕ್ತಿಗೆ ತಪಶ್ಶಕ್ತಿಗೆ ಮೆಚ್ಚಿ ಅವರು ಬಯಸುವ ಯೋಗ್ಯವಾದ ಕೋರಿಕೆಗಳನ್ನು ತಿಳಿಸುವಂತಹುದು. ಈ ಮೂರೆಳೆ ಸರವನ್ನು ದರ್ಶಿಸಿ ಭಾವಿಸಿ ಧ್ಯಾನಿಸಿದರೂ ಸಾಕು, ಆ ಭಕ್ತರ ಹೃದಯಗಳು ತ್ರಿಪುಟಿಯನ್ನೂ ಭೇದಿಸಿಕೊಂಡು ಮೋಕ್ಷ ಫಲವನ್ನು ಪಡೆದೇ ತೀರುತ್ತದೆ. ಮೇಲಿನ ಶ್ಲೋಕದಲ್ಲಿ ರತ್ನಗ್ರೈವೇಯ ಚಿಂತಾಕ ಲೋಲಾ ಮುಕ್ತಾಫಲಾನ್ವಿತ ಎಂದು ಕೆಲವು ಲಭ್ಯವಿರುವ ಗ್ರಂಥಗಳಲ್ಲಿದ್ದರೆ, ಮತ್ತೊಂದು ಕನ್ನಡ ಗ್ರಂಥದಲ್ಲಿ ರತ್ನಗ್ರೈವೇಯ ಚಿಂತಾಕ ಲೋಲಾ ಮುಕ್ತಾಫಲಾನ್ವಿತ ಎಂದಿದೆ. ಇಲ್ಲಿ ರತ್ನಗ್ರೈವೇಯ ಎಂದು ತಮಗೆ ಲಭ್ಯವಿರುವ ಪಠ್ಯದಿಂದ ಉದ್ಧರಿಸಿ ಅರ್ಥವಿವರಣೆಯನ್ನು ನೀಡಿದ್ದಾರೆ. ಇದಿಷ್ಟು 13ನೇ ಶ್ಲೋಕ ಮತ್ತು ವಿವರಣೆ. ಮತ್ತೆ ಮುಂದಿನ ಶ್ಲೋಕ ಮತ್ತು ವಿವರಣೆಯೊಂದಿಗೆ ಭೇಟಿಯಾಗೋಣ ವೀಕ್ಷಕರೇ. ಧನ್ಯವಾದಗಳು.